ಎಲ್ರಿಗೂ ಧನ್ಯವಾದಗಳನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಸಂಭ್ರಮ ಅನ್ನೋದೇನಿಲ್ಲ, ನಾವು ಆದಷ್ಟು ಸಂಭ್ರಮದಿಂದ ದೂರ ಉಳಿದು ನಮ್ಮ ತಾಲೂಕಿನ ಜನತೆ, ನಮ್ಮ ಕಾರ್ಯಕರ್ತರು, ನಮ್ಮ ಎಲ್ಲ ಯುವಕ ಮಿತ್ರರು, ನಮ್ಮ ತಂದೆಯವ್ರನ್ನ ನಮ್ಮಂಥ ಎಲ್ಲ ಅವರ ಬಳಗದವರು ಎಲ್ಲರೂ ಕೂಡ ಈ ದಿವಸ ನಮಗೆ ಶುಭವನ್ನು ಹಾರೈಸಿದ್ದಾರೆ. ಅವರೆಲ್ಲರೂ ಕೂಡ ನಾನು ತುಂಬು ಹೃದಯದ ಧನ್ಯವಾದಗಳನ್ನ ಹೇಳಿ ಸದಾಕಾಲ ಅವ್ರಿಗೆ ಕೃತಜ್ಞತೆ ಇರ್ತೇನೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಮಗೆ ಬೇರೆ ದಾರಿ ಗೊತ್ತಿಲ್ಲ ಸರ್. ನಮಗೆ ನಮ್ಮ ತಂದೆಯವ್ರನ್ನ ಹುಟ್ಟಿದಾಗಿಂದ ಅವ್ರು ನೋಡಿಕೊಂಡೇ ಬೆಳೆದಂಥದ್ದು. ನಾವು ಹುಟ್ಟೋಕೆ ಮುಂಚೆ ನಾವು ರಾಜಕೀಯದಲ್ಲಿದ್ದರು. ಅದರಿಂದ ಜನರಲಿ ದಿನನಿತ್ಯ ಅವ್ರ ಚಟುವಟಿಕೆಗಳು, ಅವರು ಜನರನ್ನು ಮಾತಾಡಿಸೋ ರೀತಿ, ಅವರು ಕೆಲಸ ಕಾರ್ಯಗಳನ್ನು ಮಾಡೋ ಅಂಥದ್ದು, ಅಧಿಕಾರಿಗಳ ಜೊತೆ ಮಾತನಾಡೋ ಅಂಥದ್ದು, ಇದನ್ನೆಲ್ಲ ಅವರ ಕಾರ್ಯವೈಖರಿಯನ್ನು ನಾವು ಕೂಡ ನೋಡಿ ಬೆಳೆದಿರೋದ್ರಿಂದ ನಾವು ಅವರ ದಾರಿಯಲ್ಲೇ ಅವರ ಹಾಕಿದಂಥ ಹೆಜ್ಜೆಗಳನ್ನು ನಾವು ಕೂಡ ಸಾಗ್ತಾ ಇದ್ದೇವೆ. ಅದರಿಂದ ಸಹಜವಾಗಿ ನಾವು ಜನರೊಟ್ಟಿಗೆ ಅವ್ರು ಹೇಗಿದ್ದರು ಅದೇ ರೀತಿ ನಾವು ಕೂಡ ಜನರೊಟ್ಟಿಗೇ ಇದ್ದು ಸಮಾಜ ಸೇವೆನ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ನನಗೆ ಮುಂಚೆಯಿಂದನೂ ಸಂಭ್ರಮ ಅದು ನನಗೆ ಮುಂಚೆಯಿಂದನೂ ಕೂಡ ದೂರನೇ. ನಮ್ಮ ತಂದೆಯವರು ಕೂಡ ಅದನ್ನು ದೂರದಲ್ಲೇ ಇದ್ದಂಥದ್ದು. ಅದರಿಂದ ನಾನು ಕೂಡ ಯಾವುದೇ ರೀತಿ ಫ್ಲೆಕ್ಸ್ ಆಗಲಿ, ಬ್ಯಾನರ್ ಆಗಲಿ, ಕೇಕ್ ಆಗಲಿ, ಅದೇ ರೀತಿ ಇನ್ನಿತರೆ ಹಾರಗಳಾಗಲಿ, ಅದನ್ನೆಲ್ಲ ನಾವು ಕೂಡ ಅದರಿಂದ ದೂರ. ಆದರೂ ಕೂಡ ಜನ ಈ ದಿವಸ ಹಾರಗಳನ್ನೆಲ್ಲ ತಂದು ನಮಗೆ ಶುಭವನ್ನು ಕೋರಿದ್ದಾರೆ. ಅವ್ರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಅದೇ ರೀತಿ ಹಲವಾರು ನಮ್ಮ ಮಿತ್ರರು, ನಮ್ಮ ಕಾರ್ಯಕರ್ತರ ಬಂಧುಗಳು ಎಲ್ಲರೂ ಕೂಡ ಹಲವಾರು ಸೇವಾ ಕಾರ್ಯಕ್ರಮಗಳನ್ನ ಕೂಡ ಈ ದಿವಸ ಹಮ್ಮಿಕೊಂಡಿದ್ದಾರೆ. ಅವ್ರಿಗೆ ನಾನು ವಿಶೇಷವಾಗಿ ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ನಮ್ಮ ಭಾಗದಲ್ಲಿ ನಂಜನಗೂಡು ವಿಧಾನಸಭಾ ಕ್ಷೇತ್ರಕ್ಕೆ 2ನೇ ತಾರೀಕು ಡೇಟ್ ನಿಗದಿತ ಆಗಿದೆ. 2ನೇ ತಾರೀಕು ಮಧ್ಯಾಹ್ನ 2 ಗಂಟೆಗೆ ಪೂರ್ವಭಾವಿ ಸಭೆ ನಮ್ಮ ಸಂತಾನ ಗಣಪತಿ ಚೌಲ್ಟ್ರಿ ಅಲ್ಲಿ ನಡೆಯಲಿದೆ. ಆ ಒಂದು ಸಭೆಯಲ್ಲಿ ಸನ್ಮಾನ್ಯ ಉಸ್ತುವಾರಿ ಮಂತ್ರಿಗಳಾದಂಥ ಮಾದೇವಪ್ಪ ಸಾಹೇಬರು, ಹಾಗೆ ಪಕ್ಷದ ಅಭ್ಯರ್ಥಿಗಳಾದಂಥ ಸುನೀಲ್ ಬೋಸ್ರವರು, ನಮ್ಮ ಮಾಜಿ ಶಾಸಕರ ಕರಳೆ ಕೇಶವಮೂರ್ತಿರವರು, ಹಾಗೆ ನಮ್ಮ ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಎಲ್ಲ ಬ್ಲಾಕ್ ಅಧ್ಯಕ್ಷರುಗಳು, ಎಲ್ಲ BLAಸು, ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳು ಎಲ್ಲರೂ ಕೂಡ ಅದರಲ್ಲಿ ಪಾಲ್ಗೊಳ್ಳಿದ್ದಾರೆ. ಆ ನಂತರ 3ನೇ ತಾರೀಕು ನಾಮಿನೇಷನ್ನ ಫೈಲ್ ಮಾಡಲಿಕ್ಕೆ ನಿರ್ಧಾರವನ್ನು ತೊಗೊಂಡಿದ್ದಾರೆ. ಆ ನಂತರ ನಿರಂತರವಾಗಿ ಕ್ಯಾಂಪೇನು ಶುರುವಾಗಲಿದೆ. ನಾವು ಕೂಡ ಪ್ರತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಪ್ರಚಾರ ಕಾರ್ಯಕ್ರಮವನ್ನು ನಾವು ಕೂಡ ಶುರು ಮಾಡ್ತೇವೆ. ಈಗಾಗಲೇ ಯಾವ ರೀತಿ ನಾವು ಚುನಾವಣೆ ಪ್ರಕ್ರಿಯೆಯಲ್ಲಿ ಭಾಗಿಯಾಗಬೇಕು, ಯಾವ ರೀತಿ ಪ್ರಚಾರವನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈಗಲೇ ನಾವು ಕೂಡ ನಮ್ಮ ಏನು day to day trip activities ಪಟ್ಟಿಯನ್ನು ಈಗಾಗಲೇ ರೆಡಿ ಮಾಡ್ಕೊಂಡಿದ್ದೇವೆ.
ಈಗ ಸುನಿಲ್ ಬೋಸ್ ಅವರು ಚಾಮರಾಜನಗರ ಅಭ್ಯರ್ಥಿ ಆಗಿರೋದ್ರಿಂದ ಯಾವ ರೀತಿ ಪ್ಲಸ್ ಆಗುತ್ತೆ, ಎಷ್ಟು ಮತಗಳ ಅಂತರದಿಂದ ಗೆಲ್ಲೋ ಚಾನ್ಸಸ್ ಇರುತ್ತೆ ಅಂತ ನಿರೀಕ್ಷೆ ಮಾಡಿದ್ವಿ?
ಈಗ ಮೊದಲನೇದಾಗಿ ನಮ್ಮ ಪಕ್ಷ, ನಾವು ಏನು ಈ ಹಿಂದೆ ಈ 2023 ಚುನಾವಣೆಗಿಂತ ಮುಂಚೆ ಏನು ಭರವಸೆಗಳನ್ನು ನೀಡಿದ್ದೋ, 5 ಗ್ಯಾರಂಟಿಗಳ ಭರವಸೆಗಳನ್ನು ನೀಡಿದ್ದೋ, ಈಗಾಗಲೇ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು ಒಗ್ಗೂಡಿ 5 ಗ್ಯಾರಂಟಿಗಳನ್ನು ಒಂದೇ ವರ್ಷದಲ್ಲಿ ಯಶಸ್ವಿಯಾಗಿ ಅನುಷ್ಠಾನಕ್ಕೆ ತಂದಿರೋಂಥದ್ದು. ಮನೆ ಮನೆಗೆ ಈಗಾಗಲೇ ಅದು ಮುಟ್ಟಿದೆ. ಪ್ರತಿಯೊಬ್ಬ ನಮ್ಮ ಹಳ್ಳಿಯ ಜನತೆಗೆ, ಪ್ರತಿಯೊಬ್ಬನ ಮನೆಗೆ, ಪ್ರತಿಯೊಬ್ಬನ ಬೀದಿಗೆ ಈ 5 ಗ್ಯಾರಂಟಿಗಳು ಕೂಡ ತಲುಪಿರೋಂಥದ್ದು. ಆದ್ದರಿಂದ 5ಕ್ಕೆ 5 ಗ್ಯಾರಂಟಿಗಳನ್ನು ಯಶಸ್ವಿಯಾಗಿ ಅನುಷ್ಠಾನಕ್ಕೆ ತಂದು ಕೊಟ್ಟಂಥ ಭರವಸೆಗಳನ್ನು ಈಡೇರಿಸಿ ನುಡಿದಂತೆ ನಡೆದ ಮುಖ್ಯಮಂತ್ರಿಗಳಾಗಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ನಡೆದಿದ್ದಾರೆ. ಅದರ ಪ್ರಯುಕ್ತ ಕೊಟ್ಟಂಥ ಮಾತನ್ನು ಈಡೇರಿಸೋದಕ್ಕೆ ನಾವು ಕಷ್ಟಪಟ್ಟು ಒಂದು ವರ್ಷದ ಕಾಲ ಶ್ರಮಪಟ್ಟು ಎಲ್ಲ 5 ಗ್ಯಾರಂಟಿಗಳನ್ನು ಯಶಸ್ವಿಯಾಗಿ ಅನುಷ್ಠಾನಕ್ಕೆ ತಂದಿದ್ದಕ್ಕೆ ನಾವು ಜನರಿಗೆ ಮನವರಿಕೆಯನ್ನು ಮಾಡಿಕೊಡ್ತೇವೆ. ಯಾವ ರೀತಿ 5 ಗ್ಯಾರಂಟಿಗಳು ಸೋಷಲ್ ವೆಲ್ಫೇರ್ ಸ್ಕೀಮ್ಸ್, ಅದರಿಂದ ಜನಕ್ಕೆ ನೇರವಾಗಿ ಹಣ ವರ್ಗಾವಣೆ ಆಗಿ ಅವರಿಗೆ ಸಬಲೀಕರಣ ಆಗುವಂಥ ಒಂದು ಸ್ಕೀಮ್ಗಳು, ಯಾವುದೇ ರೀತಿ ಥರ್ಡ್ ಪಾರ್ಟಿ ಇಂಟರ್ಫಿರೆನ್ಸ್ ಆಗದೆ ಡೈರೆಕ್ಟಾಗಿ ಅವರಿಗೆ ಟ್ರಾನ್ಸ್ಫರ್ ಆಗೋವಂಥ ಒಂದು ಸಿಸ್ಟಮ್ಮು ಯಾವತ್ತೂ ಕೂಡ ಮಾಡಿರಲಿಲ್ಲ. ಆದ್ದರಿಂದ ಇಂತಹ ಒಳ್ಳೆಯ ವ್ಯವಸ್ಥೆಯನ್ನು ನಿರ್ಮಾಣವನ್ನು ಮಾಡಿದ್ದಕ್ಕೆ ಗ್ರಾಮೀಣ ಭಾಗದ ರೈತರಿಗೆ, ಮಹಿಳೆಯರಿಗೆ, ಕೂಲಿ ಕಾರ್ಮಿಕರಿಗೆ, ಹಾಗೆ ಹಿಂದುಳಿದವರಿಗೆ ಅತಿ ಹೆಚ್ಚು ಏನು ಸಹಾಯ ಆಗಿರೋಂಥ 5 ಗ್ಯಾರಂಟಿಗಳನ್ನು ನೀಡಿದ್ದಕ್ಕೆ ನಾವು ಇದನ್ನು ಮುಂದಿಟ್ಕೊಂಡು ನಾವು ಈ ಚುನಾವಣೆನ ಎದುರಿಸ್ತೇವೆ.
ಈಗ 5 ಗ್ಯಾರಂಟಿಗಳು ರಾಜ್ಯ ಇದು ವಿಧಾನಸಭಾ ಚುನಾವಣೆಯಲ್ಲಿ ಸಾಕಷ್ಟು ಯಶಸ್ವಿಯಾಗಿತ್ತು, 136 ಸೀಟ್ ಗೆಲ್ತು. ಅದೇ ರೀತಿ ಲೋಕಸಭೆಗೂ ಅನುಕೂಲ ಆಗುತ್ತೆ ಅಂತ ಅನ್ಸುತ್ತಾ 5 ಗ್ಯಾರಂಟಿ?
ಖಂಡಿತ ಈಗ ನಾವು ಭರವಸೆಯನ್ನು ನೀಡಿದ್ದು, ವಿಧಾನಸಭಾ ಚುನಾವಣೆಗೆ ನಾವು ಭರವಸೆಯನ್ನು ನೀಡಿದ್ದು, ಈಗ ಯಶಸ್ವಿಯಾಗಿ ಅನುಷ್ಠಾನಕ್ಕೆ ತಂದಿದ್ದೇವೆ. 5ಕ್ಕೆ 5 ಗ್ಯಾರಂಟಿಗಳನ್ನು ಕೇವಲ ಒಂದೇ ವರ್ಷದಲ್ಲಿ ಅನುಷ್ಠಾನಕ್ಕೆ ತಂದಿದ್ದೇವೆ. ಆದ್ದರಿಂದ 100ಕ್ಕೆ 100 ನಾವು ಗ್ಯಾರಂಟಿಗಳನ್ನು ಮುಂದಿಟ್ಕೊಂಡು ಈ ಚುನಾವಣೆಯನ್ನು ಎದುರಿಸ್ತೇವೆ. 100ಕ್ಕೆ 100 ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಏನಿದೆ, ಈ ಹಿಂದೆ ಕೂಡ ಕಾಂಗ್ರೆಸ್ ಪಕ್ಷದ ಭದ್ರಕೋಟೆ ಆಗಿತ್ತು. ಏನೋ ಈ ಚುನಾವಣೆ ನಂತರ ಕೂಡ ಭದ್ರಕೋಟೆಯಾಗಿ ಉಳಿಯಲಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. Thank you.